ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ ಉತ್ತರ ಕರ್ನಾಟಕದ kempu chutney ಹೆಂಗೆ ಮಾಡೋದಂತ ತೋರ್ಸಾತೀನಿ. ಬರ್ರಿ ಹೆಂಗೆ ಮಾಡೋದಂತ ನೋಡೋಣ. ಮೊದಲು ನಾನಿಲ್ಲಿ ಕೆಂಪು ಮೆಣಸಿನ್ಕಾಯಿ ತೊಗೊಂಡೀನಿ. ಇದನ್ನು ಸ್ವಲ್ಪ ಎಣ್ಣೆ ಹಚ್ಚಿ ಹುರ್ಕೊಳ್ಳೋಣ. ಹುರ್ಕೊಂಡು ಒಂದು ಪ್ಲೇಟ್ ಮುಚ್ಚಿ ತೆಗೆದಿಟ್ಕೋರಿ ಆರೋತನ. ಅದು ಆರಿದ ಮೇಲೆ ಚಟ್ನಿ ಮಾಡ್ಕೊಳ್ಳೋಣ. ನೋಡ್ರಿ, ಈಗ ಇದು ಆರೈತಿ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಹುಣಸೆ ಹಣ್ಣು, ಉಪ್ಪು, ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಸ್ವಲ್ಪ ಮೆಂತ್ಯಕಾಳು ಹುರ್ಕೊಂಡು ತೊಗೊಂಡಿನಿ. ಇದನ್ನೆಲ್ಲ ಇದಕ್ಕೆ ಹಾಕೊಳ್ಳೋಣ. ಮತ್ತು ನಾನಿಲ್ಲಿ ಹುಣಸೆಹಣ್ಣು ತೊಳ್ಕೊಂಡು ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಕಸ ಇರ್ತದೆ ಅದ್ರೊಳಗಂತ ಹೇಳಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನ ಹಾಕೋರಿ, ಟೇಸ್ಟ್ ಚಲೋ ಇರ್ತೈತಿ. ನೀವೇನಾದರೂ ಜಾಸ್ತಿ ಖಾರ ತಿನ್ನಲ್ಲ ಅಂದ್ರೆ ನೀವು ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಲ್ಲ ಹಾಕೋಬೋದು. ನಮ್ಮ ಮನೆಯಲ್ಲಿ ನಾವು ಖಾರ ತಿಂತೀವಿ, ಸೊ ನಾ ಇಷ್ಟು ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ರುಬ್ಕೊಳ್ಳೋಣ. ನೋಡಿ, ಇಷ್ಟು ಸಣ್ಣ ಆದರೆ ಸಾಕು. ಈಗ ಇದನ್ನು ಒಂದು ಡಬ್ಬಿಯಲ್ಲಿ ಹಾಕಿ ಫ್ರಿಜ್ದಾಗ ಇಟ್ಕೋತೀನಿ. ನೀವು ಎಷ್ಟು ದಿನ ಬೇಕಾದರೂ ಆರಾಮ್ ಇಟ್ಕೊಂಡು ತಿನ್ಬೋದಾ. ಒಂದು ಸರಿ ಮಾಡಿಟ್ಕೊಂಡ್ರೆ ಸಾಕು. ನಿಮ್ಗೆ ಪಲ್ಯ ಮಾಡೋಕ್ಕೆ ಬೇಜಾರಾದಾಗ ಇಲ್ಲ ಅಂದರೆ ಬಾಯಿ ರುಚಿ ಕೆಟ್ಟಾಗ ಬೆಸ್ಟ್ ರೆಸಿಪಿ ನೋಡ್ರಿ ಇದು. ಇದನ್ನು ಬಿಸಿ ಬಿಸಿ ರೊಟ್ಟಿ ಜೊತೆ ಹಚ್ಕೊಂಡು ಅದಕ್ಕೆ ತುಪ್ಪ, ಬೆಣ್ಣೆ ಇಲ್ಲ ಅಂದ್ರೆ ಅಡುಗೆ ಎಣ್ಣೆ ಹಾಕ್ಕೊಂಡು ಒರೆಸ್ಕೊಂಡು ತಿಂದು ನೋಡ್ರಿ, ಮಸ್ತ್ ರುಚಿ ಕೊಡ್ತೈತಿ. ಹೆಂಗಿದ್ರು ನಾ ರೊಟ್ಟಿ ಮಾಡತ್ತೀನಿ, ನನಗೂ ಒಂದು ರೊಟ್ಟಿ ಬಿಸಿ ಬಿಸಿ ತಿನ್ನುವಂಗಾಗಿತ್ತು. ನಾನು ಒಂದು ತುಪ್ಪ ಖಾರ ಹಚ್ಕೊಂಡು ಒಂದು ರೊಟ್ಟಿ ತಿಂದೆ ನೋಡ್ರಿ. ಭಾಳ ದಿನ ಆಗಿತ್ತು ತುಪ್ಪ ಖಾರ ಹಚ್ಕೊಂಡು ತಿಂದ. ಟೇಸ್ಟ್ ಅಂತೂ ಮಸ್ತ್ ಇರ್ತೈತಿ. ನೀವು ಒಂದು ಸರಿ ಮಾಡ್ಕೊಂಡು ತಿನ್ನಿರಿ. ರುಚಿ ಹೆಂಗಿತ್ತಂತೇಳಿ ಕಮೆಂಟ್ ಬಾಕ್ಸ್ದಾಗ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಈ ವಿಡಿಯೋ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ನೀವು ಲೈಕ್ ಮಾಡಿದ್ರೆ ತುಂಬ ಜನಕ್ಕೆ ಈ ವಿಡಿಯೋ ಹೋಗ್ತೈತಿ, ಅವ್ರಿಗೂ ಕೂಡ ಯೂಸ್ಫುಲ್ ಆಗ್ತೈತಿ. ಪ್ಲೀಸ್ ಒಂದು ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ರಿ. Thank you.